ಸರ್.
ಹ್ಞೂ
ಮೇಡಮ್ ಅವರೇ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ವಾ, ಕೇಸೇ ಹಾಕೊಳ್ಳಿ ಅಂದ್ಬಿಡೋಣ ಅಂತ ಇದೆ.
ಹ್ಞೂ ಏನಂತ?
ಕೇಸೇ ಹಾಕೊಳ್ಳಿ ನನ್ನ ಮೇಲೆ ಅಂತ ಅಂದ್ಬಿಡೋಣ ಅಂತ ಇದೆ.
ಎಕ್ಸಾಕ್ಟ್ಲಿ, ಕೇಸೇ ಹಾಕೊಳ್ಳಿ ಬಿಡಿ.
ವರ್ಷ ವರ್ಷ ಆಮೇಲೆ ಇನ್ನೊಂದು ಒಂದು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಮಾಡಿಸಿದ್ದೆ ಸರ್, ಅದು ಐದು ವರ್ಷ ಆಗಿತ್ತು.
ಹ್ಞೂ
ಅದ್ರದ್ದು ಒಟ್ಟು ಸ್ಲಿಪ್ಪು ಕೊಟ್ಟಿಲ್ಲ, ಏನಿಲ್ಲ ಅದ್ರದ್ದು ವರ್ಷ ವರ್ಷ.
ಯಾವ ಇನ್ಶೂರೆನ್ಸ್ ಕಂಪ್ನಿ ಹೋಗಿದ್ರಿ?
ನಾನು ಇನ್ಸೂರೆನ್ಸ್ ಕಂಪ್ನಿಗೆ ಹೋಗಿದ್ದೆ ಸರ್, ಇನ್ಸೂರೆನ್ಸ್ ಗೌರ್ಮೆಂಟ್ ಇನ್ಸೂರೆನ್ಸ್ ಕಂಪ್ನಿಗೆ ಹೋಗಿದ್ದೆ ಸರ್.
ಯಾವುದದು? ಹ್ಞೂ
ನಮ್ಗಿಲ್ಲ ಅಂದ್ರೆ ಹತ್ತು ಲಕ್ಷ ಹದಿನೈದು ಲಕ್ಷ ಬರ್ತಿತ್ತು, ಏನಕ್ಕೆ ಈ ಥರ ಎಲ್ಲ ಮೋಸ ಮಾಡ್ತೀರಾ ಮಾಡ್ತೀರಾ ಅಂತ ನಾನು ಡೈರೆಕ್ಟಾಗಿ ಕೇಳಿದೆ ಸರ್.
ಕೇಳಿದ್ರಿ? ಹೌದು.
ನಾ ಈ ವಾರ ವಾರನೇ ಕಟ್ತಾ ಇರೋದು ಸರ್.
ವಾ
ಬರ್ಕೊಂಡು ಸರ್ ಬರೀ ಬುಕ್ಕಲ್ಲೇ ಬರೆಯೋದಷ್ಟೇ, ನಮ್ಗೆ ಏನು ಪ್ರೂಫೇ ಕೊಡಲ್ಲ.
ಹ್ಞೂ ಹಾಂ ಹ್ಞೂ
ನಾನು ಅದನ್ನೂ ಅಂದೆ, ಹೆಗ್ಡೆಯವ್ರು ಹೇಳಿದ್ರಲ್ಲ ಬ್ಯಾಂಕಿಂದ ಕೊಟ್ಟಿರೋದು ನಾವು ಅಂತ, ನನಗೆ ಪಾಸ್ಬುಕ್ ಕೊಡಿ.
ಹ್ಞೂ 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 ಏನು ಹೇಳಿದ್ರಮ್ಮ ಅದಕ್ಕೆ?
ಹಲೋ,
ಪಾಸ್ಬುಕ್ ಕೊಡಿ ಇದಕ್ಕೆ?
ಇಲ್ಲ ನಾವು ಅದೆಲ್ಲ ಕೊಡಲ್ಲ, ನಾವು ಅದೆಲ್ಲ ಮಾಡ್ಸಲ್ಲ, ನಾವು ಬ್ಯಾಂಕದೆಲ್ಲ ಕೊಡಲ್ಲ ಅಂತ ಹೇಳಿದೀವಲ್ಲ ಅಂತ ಡೈರೆಕ್ಟಾಗಿ ಅಂದರು ಸರ್.
ಹ್ಞೂ ಅಂದರೆ ಅದು ಬ್ಯಾಂಕಿಂದ ಮಾಡಿ.
ಹೇಳಿದ್ರೆ
ಹ್ಞೂ ಇದು ಬೆವರ ಹನಿ ಅಲ್ಲ, ಕೆಲವರು ರಕ್ತದ ಹನಿ ಸುರಿಸಿ ದುಡ್ಡು ತಂದು ಕೊಡ್ತಾರೆ. ಅವ್ರ ಕಷ್ಟ ಇದೆ ಅಂತ ಅವ್ರು ಸಾಲ ಕೊಡ್ತಾರೆ ನಿಜ, ಆದರೆ ಆ ಸಾಲನೇ ಇವ್ರನ್ನ ಸಾಯಿಸೋ ಥರ ಮಾಡಬಾರ್ದು.
ನಾನು ಹೇಳೋದು ಸರ್, ದೇವ್ ದೇವ್ರ ಹೆಸರು ಹೇಳ್ತಾರೆ, ಅದು ಅದು ಯಾವುದೋ ನಿರಾನ ಬುಕ್ಕು ಅಂತಾರೆ, ಅದಕ್ಕೂ ದುಡ್ಡು ಕಟ್ಟಿಸ್ಕೊತಾರೆ. ಅದು ಯಾವುದೋ ಆಸ್ಪತ್ರೆಗೆ ನೂರೈವತ್ತು ರೂಪಾಯಿ ಅದನ್ನು ಕಟ್ಟಿಸ್ತಾರೆ, ಆಸ್ಪತ್ರೆಗೆ ಹೆಲ್ಪ್ ಆಯ್ತದೆ, ಹಂಗಾಗುತ್ತೆ, ಫ್ರೀ ಚಾರ್ಜ್ ಬರುತ್ತೆ ಅಂತ ಹಂಗೆ ಹಿಂಗೆ ಅಂತಾರೆ, ಎಲ್ಲ ಅದಕ್ಕೂ ದುಡ್ಡು ಕಟ್ಟಿಸ್ಕೊತಾರೆ.
ಹ್ಞೂ ಹ್ಞೂ
ಮಾತಾಡಿದ್ನೇ ಮಾತಾಡ್ತೀರಾ ನೀವು ಅಂತಾನೆ ರೇಟ್ ಕಳ್ಸಿದ್ರು ಸರ್.
ಹೌದು, ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಆಗ್ಬೇಕಾದ್ರೆ ಎಷ್ಟೋ ಸೈನ್ಗಳು ಹಾಕ್ತೀವಿ. ಹಾಂ, ಬ್ಯಾಂಕ್ನವ್ರು ಬರ್ತಾರೆ, I D ಕಾರ್ಡ್ಗಳೆಲ್ಲ ತೋರಿಸ್ತಾರೆ, ಅದೊಂದು ಅಥೆಂಟಿಕೇಟ್ ಇರುತ್ತೆ. ಇದು ಏನೇನು ಕೂಡ ಇಲ್ಲ. ಬ್ಯಾಂಕಿಂದ ಹೆಂಗೆ ಬಂದ್ಬಿಡುತ್ತೆ ಅಮ್ಮ?
ಇದೆಲ್ಲ ಸರ್ ಮೋಸ ಸರ್, ಸುಮ್ಮನೆ ನಾವು ಅನ್ಕೋತೀವಿ, ಏನು ಮಾಡೋಕ್ಕಾಗಲ್ಲ, ವಿಧಿ ಆ ಥರ ಆಯ್ತು.
ಸರಿ ಅಮ್ಮ, ಈಗ ನಾನು ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ. ನೀವು ಅವ್ರ ಹತ್ರ ಹಣ ತೊಗೊಂಡು ತೊಗೊಂಡಿದ್ದೀರಾ, ಸಾಲ ಕಟ್ಟೋ ಜವಾಬ್ದಾರಿ ನಿಮ್ಮದು ನಿಜ. ಆದರೆ ಲೆಕ್ಕ ಇಲ್ಲದೆ ನೀವು ದಯವಿಟ್ಟು ಕಟ್ಟಕ್ಕೆ ಹೋಗ್ಬೇಡಿ, ಸದ್ಯಕ್ಕೆ ಏನು ಕೂಡ ಕಟ್ಟಕ್ಕೆ ಹೋಗ್ಬೇಡಿ. ನಾನು ಲೋನ್ ತೊಗೊಂಡಿದ್ದೀನಿ, ನಾನು ಖಂಡಿತವಾಗ್ಲೂ ಲೋನ್ ಕೊಡ್ತೀನಿ, ಬಡ್ಡಿ ಸಮೇತ ಕೊಡ್ತೀನಿ. ಆದರೆ ಎಷ್ಟು ಪರ್ಸೆಂಟ್ ಬಡ್ಡಿನ ನೀವು ಹಾಕ್ತಿದ್ದೀರಾ ಆರ್ ಬಿ ಐ ರೂಲ್ಸ್ ಪ್ರಕಾರ ಅಂತ ದಯವಿಟ್ಟು ಅದನ್ನ ಇನ್ಮೇಲಿಂದ ಅವ್ರು ಏನೇ ಬಂದರೂ ಕೂಡ ನೀವು ಲೆಕ್ಕ ಕೇಳಿ ಫಸ್ಟ್. ಒಂದು ಏನು ಸೇವಿಂಗ್ಸ್ ಅಂತ ಅನ್ಕೋತಾ ಇದ್ದಾರೆ, ಆ ಸೇವಿಂಗ್ಸ್ ದುಡ್ಡು ಏನಾಯಿತು? ಇನ್ಶೂರೆನ್ಸ್ ಬಾಂಡ್ ಅಂತ ಹೇಳ್ತೀರಾ, ಆ ಬಾಂಡ್ ಏನಾಯಿತು? ಇನ್ಶೂರೆನ್ಸ್ ಯಾವ ಕಂಪ್ನಿಲಿ ಕಟ್ತಾ ಇದ್ದಾರೆ? ಹಾಗೆ ನೀವು ವಾರ ವಾರಕ್ಕೆ ಬರೋದಕ್ಕೆ ನಿಮಗೆ ಪರ್ಮಿಷನ್ ಕೊಟ್ಟವ್ರು ಯಾರು? ನಿಮ್ಮ I D card ಏನು? ನೀವು ಬ್ಯಾಂಕಿಂದ ಕೊಟ್ಟಿದ್ರೆ ಬ್ಯಾಂಕ್ನವ್ರು ಬರ್ತಾರೆ, ನಿಮಗೂ ಇದಕ್ಕೂ ಏನು ಸಂಬಂಧ ಅಂತ ಕೇಳಿ.
ಬಡ್ಡಿ ಎಷ್ಟು ಅಂತ ಕೇಳಿಕ್ಕೆ ವಾರದ ಬಡ್ಡಿ ಅಂತ ಅಂದರು ಸರ್ ಡೈರೆಕ್ಟಾಗಿ ಅವರು.
ಯಾವ ಆರ್ ಬಿ ಐ ರೂಲ್ಸಲ್ಲೂ ಕೂಡ ವಾರದ ಬಡ್ಡಿ ಇಲ್ಲಮ್ಮ, ಕೊಡಿ. ಹಾಗೆ ಯಾರಾದರೂ ಮನೆ ಹತ್ರ ಬಂದರೆ ಅಮ್ಮ, ದಯವಿಟ್ಟು ಒಂದು ಲೌಡ್ ಸ್ಪೀಕರ್ ಆನ್ ಮಾಡಿಬಿಟ್ಟು ನನ್ನ ಹತ್ರ ಒಂಚೂರು ಮಾತಾಡಿಮ್ಮ, ಅವ್ರು ಯಾರು ತಿಳ್ಕೊತೀನಿ ನಾನು.
ಹಾಂ ಹಾಂ ಸರಿ
ಆಮೇಲೆ ಅವ್ರ ನಂಬರ್ ಯಾರು ನಿಮಗೆ ಫೋನ್ ಮಾಡಿದ್ದಾರೆ ಆ ನಂಬರ್ನ ದಯವಿಟ್ಟು ನನಗೆ ಕಳಿಸ್ಕೊಡಿಮ್ಮ,
ಹಾಂ ಸರಿ.
ಮಾತಾಡ್ತೀನಿ. ನಾನು ಕೂಡ ಒಂಚೂರು ಲೆಕ್ಕ ಕೇಳ ತಿಳ್ಕೊಂಬಿಡ್ತೀನಿ. ಬ್ಯಾಂಕ್ನವ್ರು ಕೊಟ್ಟಿದ್ದು ಅಂತ ಅವರೇ ಒಂದು ಮಾತಾಡಿದ ಮೇಲೆ ಬ್ಯಾಂಕ್ನವ್ರು ಬರಬೇಕ ಹೊರತು ನೀವು ಯಾಕೆ ಬರ್ತಾ ಇದ್ದೀರಾ? ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ wrightnews. ನಾನು ಮೊನ್ನೆ ಅಷ್ಟೇ ಧರ್ಮಸ್ಥಳ ಸಂಘದ ದೌರ್ಜನ್ಯ ಏನು, ಯಾರು ಸಾಲ ತೊಗೊಂಡಿದ್ದಾರೆ ಅವ್ರ ಮೇಲೆ ಯಾವುದೇ ರೀತಿಯ ಲೆಕ್ಕಾಚಾರ ಕೊಡದೆ ಕೊಟ್ಟಿರೋ ಸಾಲನ ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಸಮೇತ ಸುಲಿಗೆ ಮಾಡ್ತಿರುವಂಥ ರಾಕ್ಷಸರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿರ್ತೀನಿ. ಅದಾದ್ಮೇಲೆ ಅನೇಕರು ಕೂಡ ನಮಗೆ ಕಾಲ್ ಮಾಡ್ತಾ ಇದ್ದಾರೆ, ತಮ್ಮ ಕಂಪ್ಲೇಂಟ್ಗಳನ್ನು ಹೇಳ್ಕೊತಾ ಇದ್ದಾರೆ. ಧರ್ಮಸ್ಥಳ ಸಂಘದಲ್ಲಿ ಸಾಲ ತಗೊಂಡ ನಂತರ ನನಗೆ ಏನೇನು ತೊಂದರೆಗಳೆಲ್ಲ ಆಯಿತು, ಅದು ಯಾವುದೇ ರೀತಿಯ ಲೆಕ್ಕಗಳು ಕೊಡ್ತಾ ಇಲ್ಲ ಅನ್ನುವಂಥದ್ದು. ಈಗ ಒಬ್ರು ಕಾಲರ್ ಇದ್ದಾರೆ, ನಾನು ಮಾತಾಡಿಸ್ತೀನಿ. ಸೊ ಇವರ ಸಮಸ್ಯೆ ಏನು ಅಂತ ಕೇಳುವ. ಹಲೋ
ಹಲೋ, ಹೇಳಿ ಸರ್.
ನಮಸ್ತೆ ಅಮ್ಮ.
ನಮಸ್ತೆ ಸರ್.
ನಮಸ್ತೆ. ಎಲ್ಲಿಂದ ಮಾತಾಡ್ತಿರೋ ತಾವು?
ನಾವು ಮಂಡ್ಯದಿಂದ ಮಾತಾಡ್ತೀವಿ.
ಮಂಡ್ಯ. ಮಂಡ್ಯದಿಂದ ಎಲ್ಲಿಂದ?
ಮಂಡ್ಯದಲ್ಲಿ ಬಂದಿಗೊಳ್ಳಿ ಲೇಔಟಿಂದ.
ಬನ್ನಿಗಳಿಂದ. ಹೇಳಿಮ್ಮ, ಏನಾಯ್ತು ಧರ್ಮಸ್ಥಳ ಸಂಘದಲ್ಲಿ ನೀವು ಸಾಲ ತಗೊಂಡಿದ್ರಾ? ಏನಾಯ್ತು, ಏನು ಕತೆ?
ನಾವು ಸುಮಾರು ಇಲ್ಲ ಅಂದರೆ ನಾಲ್ಕೈದು ವರ್ಷದಿಂದ ತಗೋತಾ ಇದೀವಿ ಸರ್.
ಹ್ಞೂ
ನಮಗೆ ಮೂರು ಲಕ್ಷ ರೂಪಾಯಿ ಬೇಕಾಗಿತ್ತು ಅಂತ ಹೇಳ್ದು, ವಿಮಾ ಪಾಲಿಸಿ ಮಾಡಿಸಿ ಅಂತ ಅಂದರು.
ಹ್ಞೂ
ಸರಿ ಆಯಿತು ಅಂತ ಅದಕ್ಕೂ ಕ್ಯಾಶೇ ಕಟ್ಟಬೇಕು ಅಂದರು.
ಹ್ಞೂ ಹ್ಞೂ
ಹದಿಮೂರು ಸಾವಿರ ಚಿಲ್ಲರೆ ಕಟ್ಬಿಟ್ಟು ಕ್ಯಾ ಭೀಮಾ ಪಾಲಿಸಿ ಮಾಡಿಸಿದೆ.
ಹ್ಞೂ
ಬಾಂಡ್ ಒಂದು ಹದಿನೈದು ದಿವಸ ಆದ್ಮೇಲೆ ಬರ್ತು. ಅದ್ರ ಲೋನ್ ಕೊಡ್ಬೇಕಾದ್ರೆ ಎರಡು ತಿಂಗಳು ಸತಾಯಿಸಿದ್ರು.
ಹ್ಞೂ
ಸರಿ ಆಯಿತು ಅಂದ್ಬಿಟ್ಟು ನಾನು ಕಾಯ್ಕೊಂಡಿದ್ದು ಲೋನ್ ತೊಗೊಂಡೆ ಸರ್.
ಹ್ಞೂ
ಹಳೇದು ತೊಗೊಂಡಿದ್ದೆ, ಹಳೇದ್ರಲ್ಲಿ ಒಂದು ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ಐತೆ, ಅದು ತೀರಿಸ್ಬೇಕು ಅಂದರು.
ಹ್ಞೂ
ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ಇಲ್ಲ, ಅಷ್ಟು ಕಡಿಮೆ ಬರುತ್ತೆ, ಅಷ್ಟಿಲ್ಲ ತೀರೋಗೈತೆ ಅಂತ ಅಂದೆ.
ಹ್ಞೂ ಹ್ಞೂ
ಇಲ್ಲ ಅಂದ್ಬಿಟ್ಟಿದೆ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಲೆಸ್ ಆಗೇ ಬರೋದು, ಏನೇನಕ್ಕೋ ಲೆಸ್ ನೀವು ಕಟ್ಬೇಕು ಬ್ಯಾಲೆನ್ಸ್ ಐತೆ ಅಂದರು.
ಹ್ಞೂ
ಸರಿ ಆಯಿತು ಅಂದ್ಬಿಟ್ಟು ನಾನು ಸುಮ್ಮನಾದೆ.
ಹ್ಞೂ ಹ್ಞೂ
ಆಮೇಲೆ ಸರಿ ಭೀಮಾ ಪಾಲಿಸಿ ಮೇಲೇ ನಾವು ಕೊಡೋದು, ಮೂರು ಲಕ್ಷ ಕೊಡ್ತಾ ಇದ್ದೀವಿ ಕೊಡ್ತೀವಿ ಅಂತ ಅಂದರು.
ಹ್ಞೂ
ಸರಿ ಆಯಿತು ಅಂದ್ಬಿಟ್ಟು ಎರಡು ತಿಂಗಳಾದ್ಮೇಲೆ ನಾನು ಲೋನ್ ಮಾಡಿಕೊಟ್ರು ಸರ್.
ಹ್ಞೂ ಹ್ಞೂ ಎಷ್ಟು?
ಲೋನ್ ಮಾಡಿಕೊಟ್ರು, ಮೂರು ಲಕ್ಷ ಮಾಡಿಕೊಟ್ರು ಸರ್. ಅದರಲ್ಲಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಎಲ್ಲ ಇಟ್ಕೊಂಡು ಕೊಟ್ಟರು ಸರ್.
ಹ್ಞೂ ಹಿಡ್ಕೊಂಡು ಕೊಟ್ಟರು, ಮೊದಲೇ ಹಿಡ್ಕೊಂಬಿಟ್ರು.
ಹಿಡ್ಕ್ ಹಾಂ ಮತ್ತು ಎಲ್ಲ ಇಟ್ಕೊಂಡು ನಮ್ಮ ಅಕೌಂಟ್ಗೆ ಹಾಕಿದ್ರು ಸರ್.
ಹ್ಞೂ ಯಾವ ಅಕೌಂಟಿಂದ ಬಂದಿದ್ದು ನಿಮಗೆ ಹಣ?
ನಮ್ಮ ಅಕೌಂಟ್ಗೆ ಹಾಕಿದ್ರು. ಇದು karnataka ಇದು ಕೆನಾ ಇದು ಏನಪ್ಪ ಕೆನರಾ ಬ್ಯಾಂಕು.
ಕೆನರಾ ಬ್ಯಾಂಕಿಂದ ನಿಮ್ಮ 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 ಇದಕ್ಕೆ ಹಣ ಬಂತಾ?
ಹಾಂ, ನಮ್ಮ ಅಕೌಂಟ್ಗೆ ಬಂದಿರೋದು.
ಹಾಂ,
ಕೆನರಾ ಬ್ಯಾಂಕು, karnataka ಬ್ಯಾಂಕು ಎರಡರಲ್ಲಿ ಒಂದು ಸರ್.
ಓಕೆ. ಹೆಂಗೆ ಬಂದ್ಬಿಡುತ್ತೆ ಬ್ಯಾಂಕಿಂದ ಅಕೌಂಟ್ ಹಾಕಿದ್ರೆ?
ಹಾಂ
ಅವ್ರು ಯಾಕೆ ಬರ್ತಾರೆ ನಿಮಗೆ ಸಾಲ ವಸೂಲಿಗೆ?
ಹ್ಞೂ ಸರ್. ಸರ್ ನನ್ನ ಅಕೌಂಟ್ಗೆ ಹಾಕಿರೋದು ಅವರು.
ಹಾಂ, ನಿಮ್ಮ ಅಕೌಂಟಿಗೆ ಯಾವ ಅಕೌಂಟಿಂದ ಬಂತು ನಿಮ್ಮ ಅಕೌಂಟಿಗೆ?
ಹಾಂ, ಅದು ಎಲ್ಲಿಂದ ಹಾಕೋರೇನೋ ನಮ್ಗೆ ಗೊತ್ತಿಲ್ಲ ಸರ್. ನಮ್ಮ ಅಕೌಂಟ್ ನಂಬರ್ ಇಸ್ಕೊತಾರೆ, ನಮ್ಮ ಅಕೌಂಟ್ಗೆ ಹಾಕ್ತಾರೆ.
ಓಕೆ, ಪಾಸ್ಬುಕ್ಕಲ್ಲಿ ಎಂಟ್ರಿ ಮಾಡಿ ಮಾಡಿಸಿ ಮಾಡಿಸಿದ್ದೀರಾ?
ಹಾಂ, ಆಮೇಲೆ ಮಾಡಿಸಿ ಈಗಲೂ ಹೋಗಿ ಮಾಡಿಸ್ಕೋತೀನಿ ಸರ್. ಆಗಲೇ ವರ್ಷದ ಮೇಲೆ ಎರಡು ತಿಂಗಳಾಗಿದೆ.
ಆಯಿತು, ಓಕೆ. ಹಾಂ, ಹೇಳಿಮ್ಮ, ಹೇಳಿ.
ಅದಕ್ಕೆ ನಾನೇನಂದೆ, ಸರಿ ಆಯಿತು ಅಂದ್ಬಿಟ್ಟು ನಾನು ಒಂದು ವರ್ಷ ಮೇಲೆ ಒಂದು ತಿಂಗಳು ಐತೈತಲ್ಲ ಲೆಕ್ಕಾಚಾರ ಹಾಕೋಣ ಅಂದ್ಬಿಟ್ಟು ನಾನು ವಾರ ವಾರನೂ ಬರ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ಅದನ್ನು ಉಳಿತಾಯ ಬಿಟ್ಟು ನಾನು ನಾನು ಕಟ್ಟಿರೋ ಅಸಲನ್ನ ಲೆಕ್ಕ ಹಾಕಿದ್ದೀನಿ ನಾನು.
ಹ್ಞೂ ಹ್ಞೂ
ಏನೆಲ್ಲ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಬಂತು ಸರ್ ವರ್ಷಕ್ಕೆ ನಾವು ಕಟ್ಟಿರೋದು.
ಹ್ಞೂ ನೀವು ಕಟ್ಟಿದ್ದು? ಹ್ಞೂ, ಓಕೆ.
ಎರಡು ಸಾವಿರದ ನೂರು ಚಿಲ್ಲರೆ ಕಟ್ಟಬೇಕು ಅಂದಿದ್ರು, ಎಲ್ಲ ಲೆಕ್ಕ ಹಾಕಿದೆ ಎರಡು ಸಾವಿರದ ನೂರ ಇದು ಇಪ್ಪತ್ತು ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಬಂತು.
ಹ್ಞೂ ಹ್ಞೂ
ನಾನು ಮೇಡಮ್ಗೆ ಒಂದು ಲಕ್ಷಕ್ಕೆ ಇಪ್ಪತ್ತ ಇಪ್ಪತ್ತ ಏಳು ಸಾವಿರ ರೂಪಾಯಿ ಬಡ್ಡಿಯಲ್ಲಿ ಮೂರು ವರ್ಷಕ್ಕೆ ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಬರ್ತಿರೋದು ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ
ಸರಿ ಆಯಿತು ಅಂದ್ಬಿಟ್ಟು ಒಂದು ವರ್ಷಕ್ಕೆ ಒಂದು ಲಕ್ಷಕ್ಕೆ ಏಳು ಸಾವಿರ ರೂಪಾಯಿ ಬಡ್ಡಿ ಅಂದರೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಬಡ್ಡಿ ಆಯಿತು ಅಂದರು.
ಹ್ಞೂ ಓಕೆ. ಹ್ಞೂ
ಸರಿ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ. ಆಮೇಲೆ ನಾನು ಕೇಳ್ತಾ ಇರೋದು ಏನು ಗೊತ್ತಾ ಸರ್, ಇಪ್ಪತ್ತೆಂಟು ಸಾವಿರ ರೂಪಾಯಿ ಬಡ್ಡಿ ಆದಮೇಲೆ ನನಗೆ ಬಾ ಇದು ಬಾಂಡ್ ಮೇಲೆ ನೀವು ಕೊಟ್ಟಿರೋದು ದುಡ್ಡನ್ನ ಎಕ್ಸ್ಟ್ರಾ ಏನಕ್ಕೆ ಇನ್ಸೂರೆನ್ಸು ಏಳು ಸಾವಿರ ಚಿಲ್ಲರೆ ತಿರ್ಗಾ ಸಪ್ರೇಟಾಗಿ ಕಟ್ಟಿಸ್ಕೊತೀರಾ ಅಂತ ಕೇಳಿದೆ.
ಹ್ಞೂ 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 ಹ್ಞೂ
ಅದು ವರ್ಷ ವರ್ಷನೂ ಕಟ್ಟಬೇಕು ಅಂತ ಹೇಳಿದ್ರು ಸರ್.
ಹ್ಞೂ
ಆಮೇಲೆ ನಾನು ಇಲ್ಲ ಮೇಡಮ್ ಅವರೇ ನಾನು ಕಟ್ಟಲ್ಲ.
ಹ್ಞೂ
ಯಾಕೆ ಈ ಥರ ಲೆಕ್ಕ ಕೊಡ್ತೀರಾ?
ಹ್ಞೂ
ನಾವೀಗ ಬಾಂಡ್ಗೂ ಕ ಇನ್ಸೂರೆನ್ಸ್ಗೂ ದುಡ್ಡು ಕಟ್ತೀವಿ, ಬಡ್ಡಿನೂ ಕಟ್ತೀವಿ ಇಪ್ಪತ್ತೈದು ಸಾವಿರ ರೂಪಾಯಿ.
ಹ್ಞೂ ಓಕೆ ಓಕೆ ಹ್ಞೂ
ಇದನ್ನು ಏಳು ಸಾವಿರ ಚಿಲ್ಲರೆ ಏನಕ್ಕೆ ಕಟ್ಟಿಸ್ಕೊತೀರಾ? ನಾನು ಕಟ್ಟಲ್ಲ.
ಹ್ಞೂ ಹ್ಞೂ
ನನಗೆ ಪ್ರತಿಯೊಂದು ಕಟ್ಟಬೇಕಾಗಿರೋ ಕಟ್ಟಬೇಕಾಗಿರೋಂಥ ರಸೀದಿಗಳು ಪ್ರತಿಯೊಂದು ಕೊಟ್ಟರೆ ನಾನು ಮುಂದೆ ಕಟ್ಕೊಂಡು ಹೋಗೋದು.
ಹ್ಞೂ
ಇದನ್ನು ನಾನು ಯಾವುದೇ ಕಾರಣಕ್ಕೂ ಕಟ್ಟಲ್ಲ ಅಂತ ವಾದ ಮಾಡಿದೆ ಸರ್. ಇಲ್ಲ ತಂದ್ಕೊಡ್ತೀನಿ, ಎಲ್ಲ ಪ್ರತಿಯೊಂದು ಲೆಕ್ಕನೂ ತಂದ್ಕೊಡ್ತೀನಿ ಅಂದರು.
ಸರಿ.
ಒಂದು ವಾರ ಮಾಡಿದ್ರು ಸರ್.
ಹ್ಞೂ
ನಿನ್ನೆ ತಂದ್ಕೊಟ್ಟವ್ರೆ ಲೆಕ್ಕನ, ಅದರಲ್ಲಿ ಕಾಣಿಸ್ತಾನೆ ಇಲ್ಲ, ಯಾವ ಲೆಕ್ಕನೇ ಇಲ್ಲ ಅದರಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ನಾನಂದೆ ಪ್ರತಿಯೊಂದು ನನಗೆ ಇನ್ಸೂರೆನ್ಸು ಅದ್ರದ್ದು ಪ್ರತಿಯೊಂದು ವರ್ಷ ವರ್ಷ. ಆಮೇಲೆ ಇನ್ನೊಂದು ಒಂದು ಲಕ್ಷದ ಇನ್ಸೂರೆನ್ಸ್ ಮಾಡಿಸಿದ್ದೆ ಸರ್, ಅದು ಐದು ವರ್ಷ ಆಗಿತ್ತು.
ಹ್ಞೂ
ಅದ್ರದ್ದು ಒಂದು ಸ್ಲಿಪ್ಪು ಕೊಟ್ಟಿಲ್ಲ, ಏನಿಲ್ಲ ಅದ್ರದ್ದು ವರ್ಷ ವರ್ಷದ.
ನೀವು ಇನ್ಶೂರೆನ್ಸ್ ಮಾಡಿಸಿದಿಲ್ಲ, ಅವರೇ ಇನ್ಶೂರೆನ್ಸ್ ಮಾಡಿಸ್ ಮಾಡಿಸ್ಕೊಂಡಿದ್ರಾ?
ನಾನು ಅವರೇ ಮಾಡಿಸೋದು ಸರ್, ಅವ್ರ ಕಡೆಯಿಂದನೇ ಮಾಡಿರೋದು ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನೇನು ಮಾಡಿದೆ, ಈ ಇನ್ಸೂರೆನ್ಸ್ ಆಫೀಸ್ಗೆ ಮೊನ್ನೆನೇ ಹೋಗಿ ಕೇಳ್ಕೊಬಂದಾಗ ಈ ಥರ ಅಂದಿದ್ರು.
ಹ್ಞೂ ಏನಂತ?
ಸರಿ ಈ ಸ ನಾನಂದೆ ಮೇಡಮ್ ಅವರೇ ಯಾಕೆ ಈ ಥರ ಇನ್ಸೂರೆನ್ಸ್ ಆಫೀಸಲ್ಲಿ ನಾನು ಕೇಳ್ಕೊಂಬಂದಿರ್ತೀನಿ, ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ, ಧರ್ಮಸ್ಥಳಕ್ಕೂ ನಮಗೂ ಸಂಬಂಧನೇ ಇಲ್ಲ, ನಮ್ಗೆ ಹೇಳ್ಬೇಡಿ ಅಂತವ್ರೆ ಅಂತ ನಾನಂದೆ.
ಹ್ಞೂ ಹ್ಞೂ ಯಾವ ಕಂಪ್ನಿಗೆ ಹೋಗಿದ್ರಿ?
ಅದಕ್ಕೆ ಅವ್ರ ನಾನು ಇನ್ಸೂರೆನ್ಸ್ ಕಂಪ್ನಿಗೆ ಹೋಗಿದ್ದೆ ಸರ್, ಇನ್ಸೂರೆನ್ಸ್ ಗೌರ್ಮೆಂಟ್ ಇನ್ಸೂರೆನ್ಸ್ ಕಂಪ್ನಿಗೆ ಹೋಗಿದ್ದೆ ಸರ್.
ಯಾವ ಇನ್ಶೂರೆನ್ಸ್ ಕಂಪ್ನಿಗೆ ಹೋಗಿದ್ರಿ? ಯಾವುದದು? ಓಕೆ.
ಹಾಂ, ಅಲ್ಲಿ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ.
ಬಾಂಡ್ ಏನು ಕೊಟ್ಟಿಲ್ಲ ನಿಮಗೆ?
ಅದಕ್ಕೆ ಬಾಂಡ್ ಮೇಲೆ ದುಡ್ಡು ಕೊಟ್ಟಿರೋದು ಅವರು
ಅಲ್ಲ, ಯಾವ ಬಾಂಡ್ ನಿಮ್ಮ ಕೈನಲ್ಲಿ ಇರಬೇಕಲ್ಲ ಯಾವುದಾದ್ರು.
ಸರ್. ಒಂದು ಸ್ಲಿಪ್ ಇತ್ತು ಸರ್, ಅದನ್ನು ಮಾತ್ರ ತಗೊಂಡು ಚೆಕ್ ಮಾಡಿಕೊಂಡೆ. ಅವ್ರು ಕೊಟ್ಟಿರ್ತಾರೆ ನಮಗೂ ಒಂದು ಸ್ಲಿಪ್ಪು ಬಾಂಡ್ ಮಡಿಕೊಂಡು, ಆ ಸ್ಲಿಪ್ ತಗೊಂಡು ಚೆಕ್ ಮಾಡಿದೆ ಸರ್.
ಓಕೆ. ಹ್ಞೂ ಓಕೆ ಹಾಂ
ಚೆಕ್ ಮಾಡಿದೆ ಅಲ್ಲಿ ತೊಗೊಂಡೋಗಿ ಅವ್ರು ಹಂಗಂತ ಅಂದರು ಸರ್, ಇದಕ್ಕೂ ನಮಗೂ ಬರಲ್ಲ ಕಣಮ್ಮ, ನಮಗೂ ಅದಕ್ಕೂ
ಹ್ಞೂ ಹ್ಞೂ ಅಂದರೆ ಡೂಪ್ಲಿಕೇಟ್ ಬಾಂಡ್ ಕೊಟ್ಟಿದ್ದಾರೆ ಅವರು, ಕ್ರಿಯೇಟ್ ಮಾಡಿ.
ಪ್ರತಿಯೊಂದು ಡೂಪ್ಲಿಕೇಟೆ. ನಾನು ಅದಕ್ಕೆ ಇವರು ಬಂದಾಗ ಬೆಳಗ್ಗೆ ಕೇಳಿದೆ ಸರ್.
ಹ್ಞೂ
ಕೇಳಿದಾಗ ನಾನಂದೆ ಮೇಡಮ್ ಅವ್ರಿಗೆ ಯಾಕೆ ಇಂಥ ಕೆಲಸ ಮಾಡಿದ್ದೀರಾ ನೀವು ಅಂತ ಕೇಳಿದ್ರೆ, ನಾವು ಅದೇನು ಮೇಡಮ್ ಅವರೇ ಬರೀ ಒಂದು ನಲ್ವತ್ತು ಸಾವಿರನ ಐವತ್ತು ಸಾವಿರನ ಕೊಡ್ತೀರಾ ಸೇರಿಸ್ಬಿಟ್ಟು, ನಾವು ಹತ್ತು ವರ್ಷ ಕಟ್ಟೋದು, ನಿಮ್ಗೆ ಹದಿನೈದು ಹದಿನೈದು ಇನ್ನೂ ಐದು ವರ್ಷ ಬಿಟ್ಟು ನಲ್ವತ್ತು ಸಾವಿರ ರೂಪಾಯಿ ಬರೀ ಸೇರಿಸ್ಕೊಂಡು ನಾವು ಅಷ್ಟು ಇಸ್ಕೊಳ್ಳೋದ, ನಾವೇ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಕಟ್ಟಿರ್ತೀವಿ, ನೀವೇನು ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಸೇರಿಸ್ಕೊಡೋಕ್ಕೆ ನೀವೇ ಬೇಕಾ?
ಹ್ಞೂ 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 ಹ್ಞೂ
ಅದೇ ಇನ್ಸೂರೆನ್ಸ್ ಆಫೀಸ್ಗೆ ಗೌರ್ಮೆಂಟ್ ಇನ್ಸೂರೆನ್ಸ್ ಆಫೀಸ್ಗೆ ಕಟ್ಟಿದರೆ ನಮಗಿಲ್ಲ ಅಂದ್ರೆ ಹತ್ತು ಲಕ್ಷ ಹದಿನೈದು ಲಕ್ಷ ಬರ್ತಿತ್ತು, ಏನಕ್ಕೆ ಈ ಥರ ಎಲ್ಲ ಮೋಸ ಮಾಡ್ತೀರಾ ಮಾಡ್ತೀರಾ ಅಂತ ನಾನು ಡೈರೆಕ್ಟಾಗಿ ಕೇಳಿದೆ ಸರ್.
ಹ್ಞೂ ಹ್ಞೂ ಕೇಳಿದ್ರಿ, ಹೌದು. ಹ್ಞೂ ಹ್ಞೂ
ಕೇಳಿದೆ, ನೀವು ಅದು ಉಳಿತಾಯ ದುಡ್ಡು ಕಡೆದು ನನ್ನ ಲೆಕ್ಕ ಕೊಡ್ತಾ ಇಲ್ಲ, ಇಲ್ಲ ನಮ್ಗೆ ವಾಪಸ್ ಕೊಡಿ ಅಂದರೂ ಕೊಡಲ್ಲ, ಇಲ್ಲ ನಾನು ಕರೆಕ್ಟಾಗಿ ಕಟ್ಟಬೇಕು ಅಂದರೆ ಪ್ರತಿಯೊಂದು ಸ್ಲಿಪ್ಪು ಬೇಕು, ನಾನು ಕೊ ಇಲ್ದಾರೆ ನಾನು ಕಟ್ಟಲ್ಲ ಅಂತ ಮುಲಾಜಂತೂ ಹೇಳ್ದೆ ಸರ್ ನನಗೆ.
ಹ್ಞೂ ಹ್ಞೂ ಓಕೆ, ಸರಿ ಸರಿ.
ಇಷ್ಟು ನಡೆದೈತೆ ಸರ್. ಏನು ಹಿಂಗೆಲ್ಲ ಮಾಡಿದ್ರಿ, ಪ್ರತಿಯೊಂದು ಲೆಕ್ಕಾಚಾರನೇ ಕೊಡಲ್ಲ.
ಹ್ಞೂ ಓಕೆ, ಅಂದರೆ ನಿಮಗೆ ಮೂರು ಲಕ್ಷ ದುಡ್ಡು ಕೊಡಬೇಕಾದ್ರೆ ಅವ್ರು ಇಪ್ಪತ್ತೈದು ಸಾವಿರ ಇಟ್ಕೊಂಡು ಕೊಟ್ಟರು,
ಹಾಂ, ಇಪ್ಪತ್ತೈದು ಸಾವಿರ ಹಳೆ ಲೆಕ್ಕ ಹಾಕ್ಬಿಟ್ಟು ಎಲ್ಲ ಇಟ್ಕೊಂಡು ಕೊಟ್ಟಿದ್ದಾರೆ.
ಹೌದಾ? ಕೊಟ್ಟರು. ನಿಮ್ಮದು ಕೆನರಾ ಬ್ಯಾಂಕು ಏನೋ ಅಲ್ಲಿಗೆ ಅವರು ದುಡ್ಡು ಹಾಕರು, ಬಟ್ ಯಾವ ಅಕೌಂಟಿಂದ ದುಡ್ಡು ಬಂತು ಅಂತ ನಿಮ್ಗೆ ಇನ್ನೂ ಕೂಡ ಗೊತ್ತಿಲ್ಲ. ಈಗ ಎಂಟ್ರಿ ಮಾಡಿಸಿದ್ರೆ ಗೊತ್ತಾಗತ್ತೆ.
ಹಾಂ,
ಓಕೆ, ನಿಮಗೆ ಅಕೌಂಟಿಂದ ಬಂದಿದ್ದರೆ, ಬ್ಯಾಂಕಿಂದ ಬಂದಿದ್ದರೆ ಬ್ಯಾಂಕ್ನವ್ರು ನಿಮ್ಮ ಮನೆ ಹತ್ರ ಬಂದು, ಅಂದರೆ ಬ್ಯಾಂಕ್ನವ್ರಿಗೆ ನೋಟಿಸ್ ಕಳಿಸ್ಬೇಕು, ಅದಾದಮೇಲೆ ಪ್ರೊಸೀಜರ್ ಶುರುವಾಗುತ್ತೆ. ಬಟ್ ಇವರು ವಾರ ವಾರಕ್ಕೆ ಬಂದು ದುಡ್ಡು ಕಟ್ಟಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ವಾರ ವಾರಕ್ಕೆ ಬಂದಿದ್ದಾರಾ?
ಇಲ್ಲ ನಾ ಈಗ ವಾರ ವಾರನೇ ಕಟ್ತಾ ಇರೋದು ಸರ್,
ವಾರ ವಾರ ಕಟ್ತಾ ಇದ್ದೀರಾ. ಯಾವುದೇ ರಿಸರ್ವ್ ಬ್ಯಾಂಕ್ ಕೂಡ ಕಾನೂನು ವಾರ ವಾರಕ್ಕೆ ಕಟ್ಟಿ ಅಂತ ಯಾವ ರಿಸರ್ವ್ ಬ್ಯಾಂಕಲ್ಲಿ ಕಾನೂನು ಇಲ್ಲವೇ ಇಲ್ಲ, ಫಸ್ಟ್ ಆಫ್ ಆಲ್.
ವಾರ ವಾರ. ನಿಜ ಸರ್, ಅದೇನೋ ನಿಜ.
ಹ್ಞೂ ಹಾಗೆ ನೀವು ಕಟ್ಟಿರೋ ಪ್ರತಿಯೊಂದಕ್ಕೂ ಕೂಡ ಅವರು ಒಂದು ಅಕೌಂಟಬಿಲಿಟಿ ಕೊಡಬೇಕು.
ಹ್ಞೂ
ಅವ್ರವ್ರು ಏನೇನು ಬೇಕೋ ಅದನ್ನ ಬರ್ಕೊಂಡು ಹೋಗೋದಿಲ್ಲ. ಈಗ ನೀವು ಮೂರು ಲಕ್ಷದಲ್ಲಿ ಒಂದು ಕಾಲ
ಬರೀ ಬುಕ್ಕಲ್ಲಿ ಬರ್ಕೊಂಡು ಸರ್, ಬರೀ ಬುಕ್ಕಲ್ಲೇ ಬರೆಯೋದಷ್ಟೇ, ನಮ್ಗೆ ಏನು ಪ್ರೂಫೇ ಕೊಡಲ್ಲ.
ಹ್ಞೂ ಹಾಂ ಎಸ್. ಸೊ ನೀವು ಮೂರು ಲಕ್ಷ, ನೀವು ಒಂದೂವರೆ ಲಕ್ಷ ಕಟ್ಟಿದ್ರು ಕೂಡ ನೀವು ಕಟ್ಟಿಲ್ಲ ಅಂತ ಬೇಕಾದ್ರೆ ಹೇಳ್ಬೋದು ಅವರು.
ಅದೇ ಅದೇ
ಅಂದರೆ ಇಲ್ಲಿಗೆ ನಕಲಿ ಅಂತ, ಫೇಕ್ ಅಂತ ಗೊತ್ತಾಗತ್ತೆ.
ಇವಾಗ ಹಂಗೆ ಆಗೈತೆ ಸರ್.
ಹಾಂ
ಹಾಂ, ಇವಾಗ ಅದಕ್ಕೆ ನಾನು ಅಂತ ಇದ್ದೀನಿ, ಪ್ರತಿಯೊಂದು ಸ್ಲಿಪ್ಪು ಕೊಡ್ತೀರಾ, ನಾನು ಯಾವುದೇ ಕಾರಣಕ್ಕೂ ಕಟ್ಟಲ್ಲ ಅಂತ ವಾದನೇ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಬೆಳಗ್ಗೆನೂ ಬಂದಿದ್ದರು, ವಾದನೇ ಮಾಡಿದ್ದೀನಿ ನಾನು.
ನೀವು ತುಂಬ ಒಳ್ಳೆ ಧೈರ್ಯ ಧೈರ್ಯ ಮಾಡಿದ್ದೀರಮ್ಮ. ನಿಮ್ಮಂಥವರು ಒಂದು ತಾಲೂಕಿನಲ್ಲಿ ಒಂದು ನಾಲ್ಕು ಜನ ಇದ್ದರೂ ಕೂಡ ಈ ಏನು ದೌರ್ಜನ್ಯ ನಡೀತಾ ಇದೆ ಧರ್ಮಸ್ಥಳ ಸಂಘದದ್ದು, ಅದೆಲ್ಲವೂ ಕೂಡ ನಿಲ್ಲಿಸ್ಬೋದು. ಅಂದರೆ ಸಾಲ ತಗೊಂಡಿದ್ದೀರಾ ಕಟ್ಟಿ, ತೊಂದರೆ ಇಲ್ಲ. ಬಡ್ಡಿನೂ ಕೂಡ ಕಟ್ಟಿ, ಅದೇನು ಕಾನೂನು ಇದೆ ಅದು ಬಡ್ಡಿ ಕಟ್ಟಿ.
ಕಟ್ತೀನಿ ಸರ್. ನಾನು ಹೇಳ್ತಾ ಇರೋದು ಏನು ಗೊತ್ತಾ ಸರ್, ಗೋರ್ಮೆಂಟ್ ರೂಲ್ಸ್ ಏನೈತೆ ಬ್ಯಾಂಕ್ ಕಡೆಯಿಂದ.
ಹಾಂ ಹ್ಞೂ
ಇವಾಗ ಹೆಗ್ಡೆಯವ್ರು, ನಾನು ಅದನ್ನೂ ಅಂದೆ, ಹೆಗ್ಡೆಯವ್ರು ಹೇಳಿದ್ರಲ್ಲ ಬ್ಯಾಂಕಿಂದ ಕೊಟ್ಟಿರೋದು ನಾವು ಅಂತ, ನಮಗೆ ಪಾಸ್ಬುಕ್ ಕೊಡಿ, ಬ್ಯಾಂಕಿಗೆ ಕಟ್ತೀನಿ.
ಹ್ಞೂ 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 ಹ್ಞೂ
ನಿಮ್ಮ ನೀವು ಹೆಂಗೆ ನಮ್ಮನ್ನ ನಂಬಲ್ಲ, ನಾವು ನಿಮ್ಗೆ ನಂಬೋಕ್ಕಾಗಲ್ಲ.
ಹ್ಞೂ ಹ್ಞೂ ಕರೆಕ್ಟ್.
ನಾನು ಹಂಗೆ ಅಂದೆ ಸರ್, ನೀವು ನೀವು ಹೆಂಗೆ ನನ್ನ ನಂಬ್ತೀರ, ನನ್ನ ಅಕೌಂಟ್ಗೆ ಹಾಕಿದ್ರಿ, ನಿಮ್ಮ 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 ಕೈ ನಾನು ಕಟ್ಟೋಕ್ಕಾಗಲ್ಲ, ನನ್ನ ಅಕೌಂಟು ನಾನೇ ಕಟ್ತೀನಿ, ಗೌರ್ಮೆಂಟ್ ಪಾಸ್ಬುಕ್ ಕೊಡಿ ಅಂದೆ.
ಹ್ಞೂ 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 ಓಕೆ, ಏನು ಹೇಳಿದ್ರು ಅದಕ್ಕೆ?
ಹಲೋ,
ಏನು ಹೇಳಿದ್ರಮ್ಮ ಅದಕ್ಕೆ? ಪಾಸ್ಬುಕ್ ಕೊಡಿ ಇದಕ್ಕೆ.
ಇಲ್ಲ ನಾವು ಅದೆಲ್ಲ ಕೊಡಲ್ಲ, ನಾವು ಅದೆಲ್ಲ ಮಾಡ್ಸಲ್ಲ, ನಾವು ಬ್ಯಾಂಕದೆಲ್ಲ ಕೊಡಲ್ಲ ಅಂತ ಹೇಳಿದೀವಲ್ಲ ಅಂತ ಡೈರೆಕ್ಟಾಗಿ ಅಂದರು.
ಹ್ಞೂ ಅಂದರೆ ಅದು ಬ್ಯಾಂಕಿಂದ ಮಾಡಿ.
ಹೇಳಿದ್ರೆ
ಹ್ಞೂ ಹ್ಞೂ
ನೀವು ಅದೆಲ್ಲ ನೀವು ಆ ಥರ ರೂಲ್ಸ್ ಮಾಡಕ್ಕೆ ಹೋದರೆ ನಾನು ಪ್ರತಿಯೊಂದು ಸ್ಲಿಪ್ ಇಲ್ದಿರ ನಾನು ಯಾವುದೇ ಕಾರಣಕ್ಕೂ ಕಟ್ಟಲ್ಲ ಅಂದೆ.
ಹ್ಞೂ ವೆರಿ ಗುಡ್ ಅಮ್ಮ, ಒಳ್ಳೇದಾಯಿತು.
ನಾನು ಹಂಗೆ ಅಂದಿದ್ದೀನಿ ಸರ್, ನಾನು ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕಟ್ಟಿದ್ರು ಲೆಕ್ಕ ಇದ್ರೇ ಮಾತ್ರ ನಾನು ಇನ್ನು ಮುಂದಕ್ಕೆ ಕಟ್ಟೋಕ್ಕಾಗೋದು, ಸುಮ್ಮನೆ ನನ್ನ ಹತ್ರ ಜಾಸ್ತಿ ಮಾತಾಡಬೇಡಿ ಅಂದ್ಬಿಟ್ಟಿದ್ದೀನಿ.
ಈಗ ಬಡವರ ರಕ್ತದ ಹ್ಞೂ ಹ್ಞೂ ಇದು ಬೆವರ ಹನಿ ಅಲ್ಲ, ಕೆಲವರು ರಕ್ತದ ಹನಿ ಸುರಿಸಿ ದುಡ್ಡು ತಂದು ಕೊಡ್ತಾರೆ. ಅವ್ರ ಕಷ್ಟ ಇದೆ ಅಂತ ಅವ್ರು ಸಾಲ ಕೊಡ್ತಾರೆ ನಿಜ, ಆದರೆ ಆ ಸಾಲನೇ ಇವ್ರನ್ನ ಸಾಯಿಸೋ ಥರ ಮಾಡಬಾರ್ದು. ನೀವು ದುಡ್ಡು ಕಟ್ಟಕ್ಕೆ ರೆಡಿ ಇದ್ದೀರಾ, ಆದರೆ ಲೆಕ್ಕ ಕೊಡಬೇಕು ಅವರು.
ನೋಡಿದ್ರೆ ಕಮ್ಮಿ ಬಡ್ಡಿ ಕಮ್ಮಿ ಬಡ್ಡಿ ತಗೊಳ್ಳಿ ತಗೊಳ್ಳಿ ಅಂತಾರೆ ಸರ್, ನೋಡಿದ್ರೆ ಈ ಥರ ಮಾಡ್ತಾರೆ.
ಹ್ಞೂ ಓಕೆ, ನಿಮ್ಮ ಊರಲ್ಲಿ ಎಷ್ಟು ಜನ ಇದೇ ಥರ ತೊಗೊಂಡಿರ್ಬೋದು?
ಸುತ್ತ ಹಳ್ಳಿ ಎಲ್ಲ ತೊಗೊಂಡಿದ್ದಾರೆ ಸರ್, ಸುತ್ತಮುತ್ತ ಹಳ್ಳಿ ಗಿಳ್ಳಿ ಎಲ್ಲ ತೊಗೊಂಡವ್ರೆ.
ಹ್ಞೂ ಹ್ಞೂ ಓಕೆ.
ಆದರೆ ಮುಂದೆ ಬರೋಲ್ಲ, ಹೇಳಿದ್ರೆ ನಾವು ಇರೋದನ್ನ ಹೇಳಕ್ಕೆ ಹೋಗ್ತೀವಿ, ನಮ್ಮ ಮಾತು ನಂಬಲ್ಲ ಅನ್ಭವಿಸ್ಲಿ ಬಿಡಿ. ಅದಕ್ಕೆ ನಮ್ಮದೇ ನಮ್ದು ಏನೈತೆ ಅದು ನೋಡೋಣ ಅಂತ
ಇಲ್ಲ ಇಲ್ಲ, ಎಲ್ಲವೂ ಹಾಗೆ. ನಿಮ್ದು ಏನಿದೆ ಅಷ್ಟು ಮಾತ್ರ ಮಾತಾಡಿಮ್ಮ. ಬಾಕಿ ಅವ್ರಿಗೆ ಧೈರ್ಯ ಇಲ್ಲ ಅಷ್ಟೇ ಅಲ್ಲ, ಅವ್ರಿಗೆ ಏನು ಹೆದರ್ತಾರೆ ಅಂತಂದರೆ, ಏನು ಧರ್ಮಸ್ಥಳ ಸಂಘದವ್ರು ಬಂದು ಏನು ದೌರ್ಜನ್ಯ ಮಾಡ್ತಿದ್ರು ಅದಕ್ಕಿಂತ ಹೆಚ್ಚಾಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಅವ್ರು ದೌರ್ಜನ್ಯ ಮಾಡ್ತಾರೆ ಅಂತ ಇವರು ಹೆದರ್ಕೊಳ್ತಾ ಇರೋದು ಜನ.
ಹಾಂ ಹ್ಞೂ
ಇದೇ ತೊಂದರೆ ಆಗ್ತಾ ಇರೋದು. ಯಾಕಂದರೆ ಎಲ್ಲೋದ್ರೂ ಅವ್ರು ನ್ಯಾಯ ಸಿಗಲ್ಲ ಅಂತ.
ನೋಡಿ ಮೇ ನಾನು ಹೇಳೋದು
ಆದರೆ ನಿಮ್ಮ ಥರ ಕೇಳಕ್ಕೆ ಶುರು. ಹಾಂ
ನಾನು ಹೇಳೋದು ಸರ್, ದೇವ್ ದೇವ್ರ ಹೆಸ್ರು ಹೇಳ್ತಾರೆ, ಅದು ಅದು ಯಾವುದೋ ನಿರಾನ ಬುಕ್ಕು ಅಂತಾರೆ, ಅದಕ್ಕೂ ದುಡ್ಡು ಕಟ್ಟಿಸ್ಕೊತಾರೆ. ಅದು ಯಾವುದೋ ಆಸ್ಪತ್ರೆಗೆ ನೂರೈವತ್ತು ರೂಪಾಯಿ ಅದನ್ನು ಕಟ್ಟಿಸ್ತಾರೆ, ಆಸ್ಪತ್ರೆಗೆ ಎಲ್ಪ್ ಆಯ್ತದೆ, ಹಂಗಾಗುತ್ತೆ, ಫ್ರೀ ಚಾರ್ಜ್ ಬರುತ್ತೆ ಅಂತ ಹಂಗೆ ಹಿಂಗೆ ಅಂತಾರೆ, ಎಲ್ಲ ಅದಕ್ಕೂ ದುಡ್ಡು ಕಟ್ಟಿಸ್ಕೊತಾರೆ.
ಹ್ಞೂ ಹ್ಞೂ
ಯಾವ ಲೆಕ್ಕಾಚಾರ ಇಲ್ಲ, ಏನಿಲ್ಲ.
ಹ್ಞೂ
ಹೋದ್ರೆ ಹೋಗ್ಲಿ, ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ತಾನೇ ವರ್ಷಕ್ಕೆ, ಮೂರು ತಿಂಗ್ಳಿಗೆ ಹೋದ್ರೆ ಹೋಗ್ಲಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಕಟ್ತಾ ಇರೋದನ್ನಾದ್ರೂ ನಮ್ಗೆ ಕರೆಕ್ಟಾಗಿ ಲೆಕ್ಕ ಕೊಟ್ಬಿಟ್ರೆ ನಮ್ಗೆ ಅದು ಮುಖ್ಯ ಅಲ್ವಾ?
ಹ್ಞೂ ಹೌದು ಅಮ್ಮ, ಅಂಗಡಿಗೆ ಸಾಮಾನು ತರಕ್ಕೆ ಹೋಗ್ತೀರಾ, ಅವನು ಸಾಮಾನಲ್ಲಿ ಎಷ್ಟೆಷ್ಟು ಏನೇನು ಅಂತ ಬರೆದ್ಬಿಟ್ಟು ನಿಮ್ಗೆ ಅಲ್ಲೇ ಬಿಲ್ ಕೊಡ್ತಾನೆ.
ನಾವು ಲೆಕ್ಕ
ಮತ್ತೆ ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತಿರೋರು ಯಾಕೆ ನೀವು ಅದನ್ನು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಲ್ಲ? ನೀವು ಅಕೌಂಟ್ ಟು ಅಕೌಂಟ್ ಯಾಕೆ ಮಾಡಲ್ಲ? ಮನೆ ಹತ್ರ ವಾರ ವಾರಕ್ಕೆ ಯಾಕೆ ಬರ್ತಾ ಇದ್ದೀರಾ? ಬ್ಯಾಂಕ್ ಅವ್ರು ಕೊಟ್ಟಿದ್ದಿದ್ರೆ ಅವರು ನೋಟಿಸ್ ಇಶ್ಯೂ ಮಾಡಿಸ್ಬೇಕಾಯ್ತು, ಅದೊಂದು ಪ್ರೊಸೀಜರ್ ಇದೆ, ಅದು ಬರುತ್ತೆ. ಅದು ವಾರ ವಾರಕ್ಕೆ ಬರೋದು ಯಾವ ಕಾನೂನು ಇಲ್ಲ.
ಇಲ್ಲ ಸರ್, ಇವಾಗ ನಾನು ಏನು ಅನ್ಬೇಕು ಅಂತ ಇದ್ದೀನಿ ಗೊತ್ತಾ ಸರ್? ಇವಾಗ ನಾನು ಏನು ಅನ್ಬೇಕಂತ ಇದ್ದೀನಿ ಗೊತ್ತಾ ಸರ್?
ಹ್ಞೂ ಹ್ಞೂ
ಮೇಡಮ್ ಅವರೇ, ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ವಾ, ಕೇಸೇ ಹಾಕೋಗಿ ಅಂದ್ಬಿಡೋಣ ಅಂತ ಇದ್ದೀನಿ.
ಹ್ಞೂ ಏನಂತ?
ಕೇಸೇ ಹಾಕೊಳ್ಳಿ ನನ್ನ ಮೇಲೆ ಅಂತ ಅಂದ್ಬಿಡೋಣ ಅಂತ ಇದ್ದೀನಿ.
ಎಕ್ಸಾಕ್ಟ್ಲಿ, ಕೇಸೇ ಹಾಕೊಳ್ಳಿ ಬಿಡಿ, ಹಾಕ್ಲಿ ಬಿಡಿ.
ಹಂಗೆ ಅನ್ನೋಣ ಅಂತ.
ಕೇಸ್ ಹಾಕಿದ್ರೆ ಯಾರು ದುಡ್ಡು ಕೊಟ್ಟಿದ್ದು ಅನ್ನೋದು ಕೋರ್ಟಿಗೆ ಬರುತ್ತೆ. ಹೆಗ್ಡೆ ಅವರೇ ಹೇಳಿದ್ದಾರೆ, ನಾನು ಹಾಂ ಹೇಳಿ.
ನಾನು ಇವಾಗ ಕೇಸೇ ಹಾಕೊಳ್ಳಿ ಅಂತಾನೆ ಡೈರೆಕ್ಟಾಗಿ ಹೇಳ್ಬಿಡ್ಬೇಕು ಅಂತಾನೆ ಇದ್ದೀನಿ. ಅದು ಒಂದು ಸರ್, ಮೈಕ್ರೋ ಫೈನಾನ್ಸ್ ಕಡೆಯಿಂದ ಸಂಘಗಳಲ್ಲಿ ಕೊಡ್ತಾರೆ ಸರ್, ಅವ್ರು ಕರೆಕ್ಟಾಗಿ ಡೀಟೇಲ್ ಕೊಟ್ಬಿಡ್ತಾರೆ.
ಆಯ್ತು, ನಿಮ್ಮ ಹ್ಞೂ ಹ್ಞೂ
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಜಾಸ್ತಿ ಬಡ್ಡಿ ಆಗಿರ್ಬೋದು, ಇಲ್ಲ ಕಮ್ಮಿ ಬಡ್ಡಿ ಆಗಿರಬೇಕು, ಪ್ರತಿ ಒಂದು ಡೀಟೇಲು ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಅವ್ರು ಅಲ್ಲೇ ಡೀಟೇಲ್ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ ಓಕೆ, ಬೇರೆ ಮೈಕ್ರೋ ಮೈಕ್ರೋ ಫೈನಾನ್ಸ್ ಕಂಪನಿಯವರು.
ಕೊಡಲ್ಲ ಕಂಪ್ನಿಗೆ ಅವರು ಡೀಟೇಲ್ ಕೊಟ್ಬಿಡ್ತಾರೆ.
ಹಾಂ, ಓಕೆ.
ಯಾಕಂದರೆ ಒಂಚೂರು ಹೆಚ್ಚು ಕಮ್ಮಿ ಆಗ್ಬೋದು, ಒಂಚೂರು ಕಡಿಮೆ ಆಗ್ಬೋದು ಸರ್. ಅವರು ಡೀಟೇಲ್ ಎರಡು ವರ್ಷದ್ದು ಮೂರು ವರ್ಷದ್ದು ಡೀಟೇಲ್ ಕೊಡ್ತಾರೆ.
ಹ್ಞೂ ಹ್ಞೂ ಹೌದು,
ಇವರು ಡೀಟೇಲು ಇಲ್ಲ, ಏನೂ ಇಲ್ಲ, ನಮ್ಗೆ ಲೆಕ್ಕಾಚಾರನೂ ಗೊತ್ತಾಗಲ್ಲ.
ಅಂದರೆ ಇವ್ರು ಬಂದು ಕೇಳಿದಾಗೆಲ್ಲ ದುಡ್ಡು ಕೊಟ್ಬಿಡ್ಬೇಕು.
ಹಾಂ, ಇವ್ರು ಹೇಳ್ದಾಗ ನಾವು ಕೇಳಬೇಕು,
ಅಲ್ಲಿ ಹೆಣ ಬಿದ್ದಿದ್ರು ತೆಗೆದು ದುಡ್ಡು ಕೊಟ್ಬಿಡ್ಬೇಕು ಇವ್ರಿಗೆ.
ಅವ್ರು ಹೇಳ್ದಾಗ ನಾವು ಕೇಳಬೇಕು, ಆ ಥರ ಲೆಕ್ಕಾಚಾರ ಅವ್ರದ್ದು.
ಹ್ಞೂ ಹ್ಞೂ ಯಾರಮ್ಮ ಫೋನ್ ಮಾಡೋದು ನಿಮಗೆ? ಅವ್ರ ಹೆಸರು, ಅವ್ರ ಫೋನ್ ನಂಬರು ಅಥವಾ ಅವ್ರ I D card ಏನಾದ್ರು ಇದು ಸಿಗುತ್ತಾ?
ಅವ್ರ ಹೆಸರು ಧನ್ I D ಕಾರ್ಡೆಲ್ಲ ನಮ್ಮ ಹತ್ರ ಇಲ್ಲ ಸರ್.
ಹ್ಞೂ ಯಾರು ಫೋನ್ ಮಾಡೋದು ಯಾರು ನಿಮಗೆ?
I D card ಇಲ್ಲ. ಧನಲಕ್ಷ್ಮಿ ಮೇಡಮ್ ಅಂತ ಮೇಡಮ್.
ಅವ್ರು ಏನಾಗಿದ್ದಾರೆ ಅಲ್ಲಿ?
ಅಲ್ಲಿ ಮಾಮೂಲಿ ಇವಾಗ ಬಂದು ಕಲ ಮಾತಾಡೋದು ಮುಟ್ಟೋದು, ಕಲೆಕ್ಷನ್ ಪಾಯಿಂಟದೆಲ್ಲ ಕುತ್ಕೊಳ್ಳೋದು ಮಾಡೋದು.
ಹ್ಞೂ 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 ಅಂದರೆ ಲೋನ್ ಕೊಡ್ಸೋದಕ್ಕೆ ಬಂದು ಎಲ್ಲರನ್ನೂ ಪ್ರೇರೇಪಣೆ ಮಾಡಿಸೋದು, ಲೋನ್ ಕೊಡಿಸೋದು, ವಸೂಲಿ ಮಾಡೋದು.
ಹಾಂ, ಆಮೇಲೆ ಅವ್ರು ಅಲ್ದಿರ ಆಫೀಸಲ್ಲಿ ಬರ್ತಾರೆ ಸರ್, ಮನೆ ಚೆಕಿಂಗ್ಗೆ ಅವ್ರಿಗೆ ಎಲ್ಲ ಮಾಡ್ತಾರೆ ದೊಡ್ಡ ಮೇಡಮ್ ಅವರು.
ಹ್ಞೂ ಹ್ಞೂ
ಅವ್ರು ಬರ್ತಾರೆ, ಅವ್ರು ಲೋನ್ ಮಾಡ್ಕೊಡಾಗ ಮುಟ್ಟಾಗ ಮೂರು ದಿವ್ಸ ಮುಂಚೆ ಬಂದು ಎಂಕ್ವೈರಿ ಮಾಡ್ಬಿಟ್ಟು ಇದು ಮಾಡ್ತಾರೆ.
ಹ್ಞೂ
ಅದು ಸರ್, ನಾನು ಹೇಳೋದೊಂದು ಮಾತು, ಇವಾಗ ಬ್ಯಾಂಕಲ್ಲೂ ಚೆಕ್ ಮಾಡ್ತಾರೆ, ಏನು ಎತ್ತ ಅಂತ ಎಲ್ಲ ಮಾಡ್ತಾರೆ.
ಹ್ಞೂ ಹೌದು. ಹ್ಞೂ
ಅವರು ಕಮ್ಮಿ ಬಡ್ಡಿಗೆ ಕೊಡ್ತಾರೆ. ಅವ್ರು ನಮ್ಮ ಕಷ್ಟ ಐತೆ, ನಾವು ಈಸ್ಕೊತೀವಿ ಸರ್, ಅದಕ್ಕಲ್ಲ.
ಹೌದು.
ನಮ್ಗೇನು ಕಷ್ಟಪಟ್ಟು ಕಟ್ಟೋದನ್ನ ನಮಗೆ ಪ್ರೂಫ್ ಬೇಕು ಕರೆಕ್ಟಾಗಿ, ನಮ್ಗೆ ಅದು ಮುಖ್ಯ ನಮ್ಗೆ.
ಹ್ಞೂ ಲೆಕ್ಕ ಕೊಡಿ, ಕೊಡ್ತೀವಿ. ಸಾಲ ಇಸ್ಕೊಂಡಿದ್ದೀವಿ, ಕೊಡ್ತೀವಿ, ಲೆಕ್ಕ ಕೊಡಿ ಅಷ್ಟೆ.
ಹಾಂ, ಅಲ್ಲ, ಈಗ ಒಂದೇ ಇಸ್ ಒಂದು ಲಕ್ಷನೇ ಇಸ್ಕೊತೀವೋ ಐವತ್ತು ಸಾವಿರನೇ ಇಸ್ಕೊತೀವೋ, ಆದರೆ ನಮಗೆ ಒಂದು ಎಂಟಾಣಿನೂ ಲೆಕ್ಕ, ಒಂದು ರೂಪಾಯಿನೂ ಲೆಕ್ಕ ಸರ್.
ಹ್ಞೂ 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 ಅಮ್ಮ, ಒಂದು ಬಿಸ್ನೆಸ್ ಮಾಡ್ತಾ ಇದ್ರೆ ಅಂದರೆ ಬ್ಯಾಂಕ್ನವ್ರು ಹತ್ತು ಹತ್ತು ಸಲ ಬಂದು ಚೆಕ್ ಮಾಡ್ತಾರೆ, ಸಿಬಿಲ್ ಸ್ಕೋರ್ ಇದೆಯಾ, ಅದು ಇದೆಯಾ ಅಂತ ಎಲ್ಲವನ್ನೂ ಕೂಡ ಚೆಕ್ ಮಾಡ್ತಾರೆ. ಇವ್ರು ಏನೂ ಚೆಕ್ ಮಾಡಲ್ಲ, ಆಧಾರ್ ಕಾರ್ಡ್ ಕೊಟ್ಬಿಟ್ರೆ ಸಾಕು, ನಿಮಗೆ ಲೋನ್ ಕೊಡ್ತಾರೆ. ಅಂದರೆ ಅಲ್ಲೇ ಫೇಕ್ ಅಂತ ಫಸ್ಟ್ ಅಂದ್ಕೊಳ್ಳಿ.
ನಾವು ಪ್ರತಿಯೊಂದು ಸರ್ ಬ್ಯಾಂಕಲ್ಲಾದರೆ, ಹ್ಞೂ ಬ್ಯಾಂಕಲ್ಲಾದರೆ ಅಲ್ಲೇ ನಿಂತ್ಕೊಂಡು ಸರ್ ನಮ್ಗೆ ಇದು ಚೆಕ್ ಮಾಡಿಕೊಡಿ, ನಮ್ಗೆ ಇದು ಸರಿಯಾಗೈತೆ ಅಂತ ಇದು ಕಾಣಿಸ್ತಾ ಇಲ್ಲ, ನಮ್ಗೆ ಸರಿ ಮಾಡಿಕೊಡಿ ಅಂತ ನಾವು ಡೈರೆಕ್ಟಾಗೆ ಕೇಳಿದ್ರೆ ಅಲ್ಲೇ ಒಂದು ಅರ್ಧ ಗಂಟೆ ಕಾಲು ಗಂಟೆ ಕುತ್ಕೊಳ್ಳಿ ಅಮ್ಮ ಅಂತ ರೆಡಿ ಮಾಡಿಕೊಡ್ತಾರೆ.
ಹ್ಞೂ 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 ಹೌದು ಹೌದು, ಇವ್ರು ಎಷ್ಟು ಕೇಳಿದ್ರು ಕೊಡಲ್ಲ.
ಆದರೆ ಇವರು ನಮ್ಮ ಮೇಲೆ ಇವರು ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ ಅಂದರೆ ನಾವೇನಂತ ತಿಳ್ಕೊಳ್ಳೋದು ಸರ್?
ಹ್ಞೂ ಹ್ಞೂ ಓಕೆ, ಜೊತೆಗೆ ಗಂಡಸರು ಬರ್ತಾರಾ?
ಗಂಡಸರು ಮೊನ್ನೆ ಬಂದಿದ್ರು ಸರ್, ಅವ್ರೇನು ಮಾತಾಡಲಿಲ್ಲ. ಮೇಡಮ್ ಬಂದರು, ಮಾತಾಡ್ಕೊಂಡು ಹೋದ್ರು. ನಾನು ಕೇಳೋದಕ್ಕೆ ಉತ್ತರ ಕೊಡೋಕ್ಕಾಗಲಿಲ್ಲ ಅವ್ರಿಗೆ.
ಹ್ಞೂ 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 ಹ್ಞೂ
ಇವಾಗಲೂ ಬಂದರು, ನೀವೇನಾದ್ರು ಬರ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ ಸರ್, ನಾವು ಇವರು ಕೊಡಲೇಬಾರ್ದಾಯ್ತು ಸರ್ ಲೋನು, ಹಂಗೆ ಹಿಂಗೆ ಈ ಥರ ಅಂತ ಗೊತ್ತಿಲ್ಲ.
ಹ್ಞೂ
ಮೇಡಮ್ ಅವರೇ, ಹಂಗೆ ಹಿಂಗೆ ಮಾತಾಡಬೇಡಿ, ಕಟ್ಟೋರು ನಾವು.
ಹ್ಞೂ
ನಾನು ಈಗಲೂ ಕಟ್ತೀನಿ ಅಂತ ಹೇಳ್ತಾ ಇರೋದು, ಕಟ್ಟಲ್ಲ ಅಂತೆಲ್ಲ ಹೇಳ್ತಾ ಇಲ್ಲ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಮಾತಾಡಬೇಡಿ ನೀವು. ನನ್ಗೆ ಏನೈತೆ ಪ್ರೂಫ್ ಕೊಡಿ, ಕಟ್ದೇ ಇದ್ದಂಗೆ ಮಾತಾಡಿ.
ಹ್ಞೂ
ಬಿರ್ಬಿರ್ನೆ ನಮ್ಮ ನಮ್ಮ ನೆಮ್ಮದಿ ನೀವು ಕೊಡದೇ ಇದ್ಮೇಲೆ, ನಮ್ಮ ಅಕೌಂಟ್ಗೆ ಹಾಕಿದ್ಮೇಲೆ ನಿಮ್ಮನ್ನ ನಾನೇ ನಂಬ್ಬಿಟ್ಟು ಕಟ್ಟಬೇಕು?
ಖಂಡಿತ ಖಂಡಿತ.
ಕೊಡಿ ನಮ್ಮ ಪಾಸ್ಬುಕ್ನ.
ಹ್ಞೂ
ನಾವು ದೊಡ್ಡವರು ಹಿರೀಕರು ಅವರೇ ಹೇಳಿದ್ರಲ್ಲ, ಹೆಗ್ಡೆ ಅವರೇನೆ ಬ್ಯಾಂಕಿಂದ ಕೊಡ್ತಿರೋದು ಅಂತ, ಬ್ಯಾಂಕ್ ಪಾಸ್ಬುಕ್ ಕೊಡಿ.
ಕರೆಕ್ಟ್.
ಯಾಕೆ ಮಾತಾಡಿದ್ನೇ ಮಾತಾಡ್ತೀರಾ ನೀವು ಅಂತಲೇ ರೇಗಿ ಕಳ್ಸಿದ್ರು ಸರ್.
ಹೌದು, ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಆಗ್ಬೇಕಾದ್ರೆ ಎಷ್ಟೋ ಸೈನ್ಗಳು ಹಾಕ್ತೀವಿ. ಹಾಂ, ಬ್ಯಾಂಕ್ನವ್ರು ಬರ್ತಾರೆ, I D ಕಾರ್ಡ್ಗಳೆಲ್ಲ ತೋರಿಸ್ತಾರೆ, ಅದೊಂದು ಅಥೆಂಟಿಕೇಟ್ ಇರುತ್ತೆ. ಇದು ಏನೇನು ಕೂಡ ಇಲ್ಲ. ಬ್ಯಾಂಕಿಂದ ಹೆಂಗೆ ಬಂದ್ಬಿಡುತ್ತೆ ಅಮ್ಮ?
ಇದೆಲ್ಲ ಸರ್ ಮೋಸ ಸರ್, ಸುಮ್ಮನೆ ನಾವು ಅನ್ಕೋತೀವಿ, ಏನು ಮಾಡೋಕ್ಕಾಗಲ್ಲ, ವಿಧಿ ಆ ಥರ.
ಸರಿ ಅಮ್ಮ, ಈಗ ನಾನು ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ. ನೀವು ಅವ್ರ ಹತ್ರ ಹಣ ತೊಗೊಂಡಿ ತೊಗೊಂಡಿದ್ದೀರಾ, ಸಾಲ ಕಟ್ಟೋ ಜವಾಬ್ದಾರಿ ನಿಮ್ಮದು ನಿಜ. ಆದರೆ ಲೆಕ್ಕ ಇಲ್ಲದೆ ನೀವು ದಯವಿಟ್ಟು ಕಟ್ಟಕ್ಕೆ ಹೋಗ್ಬೇಡಿ, ಸದ್ಯಕ್ಕೆ ಏನು ಕೂಡ ಕಟ್ಟಕ್ಕೆ ಹೋಗ್ಬೇಡಿ.
ನಾನು ನಾನು ಹಂಗೆ ಅನ್ನೋದು ಅಂತಾರೆ ಸರ್, ನಾನು ಪ್ರತಿಯೊಂದು.
ಕೇಸ್ ಆಗಲಿ, ಕೇಸ್ ಆದಾಗ ಅವರು ಅವರು ಎಷ್ಟೆಷ್ಟು ಆರ್ ಬಿ I rules ಪ್ರಕಾರ ವಾರ ವಾರಕ್ಕೆ ಎಷ್ಟು ಕಟ್ಟಿಸ್ಕೊಂಡಿದ್ದಾರೆ, ತಿಂಗಳಿಗೆ ಎಷ್ಟು ಕಟ್ಟಿಸ್ಕೊಂಡಿದ್ದಾರೆ, ಎಲ್ಲವೂ ಕೂಡ ಕೋರ್ಟಲ್ಲಿ ಬರಲಿ, ಕೋರ್ಟ್ ಮುಖಾಂತರ ಮಾಡೋಣ.
ಹ್ಞೂ ಸರಿ ಸರ್, ನಾನು ಹಂಗೆ ಅಂತ ಇದ್ದೀನಿ ಈಗ.
ಹ್ಞೂ
ಸರಿ, ಓಕೆ ಸರ್.
ಹ್ಞೂ ನಿಮ್ಮ ಹೆಸರು ಹೆಸರಮ್ಮ?
ಸರಿ,
ನಿಮ್ಮ ಹೆಸರು?
ಲೀಲಾ ಅಂತ.
ಲೀಲಾ ಅಂತ, ಮಂಡ್ಯ ಡಿಸ್ಟಿಕ್ಕು.
ಹ್ಞೂ ಹ್ಞೂ ಸರ್.
ನಿಮ್ಮಿಂದನಾರು ಒಂದು ಸ ಒಂದು ಒಂದು ಸ್ವಲ್ಪ ಒಂದು ಸಾವಿರ ಜನಕ್ಕೆ ಧೈರ್ಯನಾರು ಬರಲಿ, ಅಟ್ಲೀಸ್ಟ್ ನೀವು ದನಿ ಎತ್ತರಿಂದ.
ಸರ್, ಅವರು ಕಷ್ಟಪಡಲ್ವ ಸರ್?
ಆದರೆ ಅವ್ರಿಗೆ ಬೇಕಾಗಿಲ್ಲಮ್ಮ, ಎಷ್ಟೇ ಕಷ್ಟಪಟ್ಟರು ಸತ್ರು ಪರವಾಗಿಲ್ಲ, ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ, ನಾವು ಇವ್ರನ್ನ ಎದುರು ಹಾಕೊಳ್ಳಲ್ಲ, ಬೇಕಾದ್ರೆ ಆತ್ಮಹತ್ಯೆ ಮಾಡ್ಕೊಂಡ್ರು ಪರವಾಗಿಲ್ಲ, ಈ ಮಟ್ಟಕ್ಕೆ ಕೆಲವರು ಬಂದ್ಬಿಟ್ಟಿದ್ದಾರೆ.
ಅವ್ರು ಕಷ್ಟಪಡ್ತಾರೆ. ಹ್ಞೂ
ಹೌದಾ?
ಹ್ಞೂ ಇದೆಲ್ಲ ಇವಾಗ ಧೈರ್ಯ ತಗೋತಾವ್ರೆ, ಎಷ್ಟೋ ಜನ ಧೈರ್ಯ ತಗೋತಾವ್ರೆ ಈಗ.
ಭಯಪಟ್ಟು ಪಟ್ಟು ಸಾಯ್ತದೆ. ಈಗ ತಗೋತಾ ಇದ್ದಾರೆ, ಅವೇರ್ನೆಸ್ ಬರ್ತಾ ಇದೆ, ನಮ್ಮಂಥ ಚಾನೆಲ್ಗಳಿಂದ ಅವೇರ್ನೆಸ್ ಬರ್ತಾ ಇದೆ
ಈ ಆ ಕಷ್ಟ ಅಲ್ವಾ ಸರ್, ಏನೇ ಆದ್ರೂ ಅವ್ರು ಕಷ್ಟಪಟ್ಟಿರೋದು ಅವ್ರಿಗೆ ಹಿಂಗಾದ್ರೆ.
ಮೇಡಮ್. ವಾರ ವಾರಕ್ಕೆ ಅವ್ರಿಗೆ ವಾರ ತಿಂಗ್ಳಿಗೆ ದುಡಿದ್ರು ಅಷ್ಟು ಸಿಗಲ್ಲ ಅಂತಂದ್ರೆ ವಾರ ವಾರಕ್ಕೆ ಎಲ್ಲಿ ಮೇಡಮ್ ಐದು ಸಾವಿರ ಆರು ಸಾವಿರ ಎಲ್ಲ ಕಟ್ತಾರೆ ಇವರು.
ಹ್ಞೂ
ಅದು ಮೂರು ಲಕ್ಷ ಯಾವುದೇ ಇನ್ಶೂರೆನ್ಸ್ ಯಾವುದೇ ಬಾಂಡ್ ಇಲ್ಲದೆ ಕೊಡ್ತಾರಲ್ಲ ಮೇಡಮ್ ಇವರು.
ಹಾಂ, ಅಲ್ಲ ಸರ್, ಇವಾಗ ಮೈಕ್ರೋ ಫೈನಾನ್ಸಲ್ಲಿ ಅವೆಲ್ಲ ಐವತ್ತು ಸಾವಿರ ಒಂದು ಲಕ್ಷ ಕೊಡೋದೇ ಹೆಚ್ಚು ಹೆಚ್ಚು.
ಹ್ಞೂ ಹೌದು.
ಇವ್ರು ಹಿಂಗೆ ಮೂರು ಲಕ್ಷ ಅದೆಲ್ಲ ಕೊಟ್ಬಿಟ್ಟು ವರ್ಷಕ್ಕೆ ಅದನ್ನೇ, ಅದು ಅಲ್ಲದೆ ನಾಲ್ಕು ವರ್ಷಕ್ಕೆ ಮೂರು ವರ್ಷಕ್ಕೆ ಅಂತ ಕೊಡ್ತಾರೆ ಸರ್. ಒಂದು ಆರು ತಿಂಗಳು ಒಂದು ಒಂದು ವರ್ಷ ಮುಂದಕ್ಕೆ ಹೊಂಟೋಗಿರ್ತದೆ.
ಹ್ಞೂ ಹ್ಞೂ
ಹಾಂ, ಆ ಥರ ಲೆಕ್ಕಾಚಾರ ಇದು.
ಓಕೆ ಅಮ್ಮ, ಕೊನೆಯದಾಗಿ ನಾನು ಹೇಳೋದಿಷ್ಟೇ, ನಿಮ್ಮ ಮುಖಾಂತರ ಅಥವಾ ನೀವು ಕೂಡ ಅರ್ಥ ಮಾಡ್ಕೊಳ್ಳಿ. ಇನ್ಮೇಲಿಂದ ಅವ್ರು ಏನೇ ಬಂದರೂ ಕೂಡ ನೀವು ಲೆಕ್ಕ ಕೇಳಿ ಫಸ್ಟ್. ಒಂದು ಅದೇನು ಸೇವಿಂಗ್ಸ್ ಅಂತ ಅನ್ಕೋತಾ ಇದ್ದಾರೆ, ಆ ಸೇವಿಂಗ್ಸ್ ದುಡ್ಡು ಏನಾಯಿತು, ಇನ್ಶೂರೆನ್ಸ್ ಬಾಂಡ್ ಅಂತ ಹೇಳ್ತೀರಾ, ಆ ಬಾಂಡ್ ಏನಾಯಿತು, ಇನ್ಶೂರೆನ್ಸ್ ಯಾವ ಕಂಪ್ನಿಲಿ ಕಟ್ತಾ ಇದ್ದಾರೆ. ಹಾಗೆ ನೀವು ವಾರ ವಾರಕ್ಕೆ ಬರೋದಕ್ಕೆ ನಿಮಗೆ ಪರ್ಮಿಷನ್ ಕೊಟ್ಟವ್ರು ಯಾರು, ನಿಮ್ಮ I D card ಏನು. ನೀವು ಬ್ಯಾಂಕಿಂದ ಕೊಟ್ಟಿದ್ದರೆ ಬ್ಯಾಂಕ್ನವ್ರು ಬರ್ತಾರೆ, ನಿಮಗೂ ಇದಕ್ಕೂ ಏನು ಸಂಬಂಧ ಅಂತ ಕೇಳಿ.
ಹ್ಞೂ ಸರಿ ಸರ್, ಆಯ್ತು.
ಇಷ್ಟೇ ಅಮ್ಮ, ಇಷ್ಟೇ. ನಾನು ಲೋನ್ ತೊಗೊಂಡಿದ್ದೀನಿ, ನಾನು ಖಂಡಿತವಾಗ್ಲೂ ಲೋನ್ ಕೊಡ್ತೀನಿ, ಬಡ್ಡಿ ಸಮೇತ ಕೊಡ್ತೀನಿ. ಆದರೆ ಎಷ್ಟು ಪರ್ಸೆಂಟ್ ಬಡ್ಡಿನ ನೀವು ಹಾಕ್ತಿದ್ರೆ ಆರ್ ಬಿ ಐ ರೂಲ್ಸ್ ಪ್ರಕಾರ ಅಂತ ದಯವಿಟ್ಟು ಅದನ್ನು ಕೇಳಿ ಅಷ್ಟೇ. ಅಕಸ್ಮಾತ್ ಏನೋ ಜಾಸ್ತಿ ಮಾತಾ ಹಾಂ
ಸರ್ ಕೇಳಿದೆ ನಾನು ಬಡ್ಡಿ ಬಡ್ಡಿ ಎಷ್ಟು ಅಂತ ಕೇಳಿಕ್ಕೆ ವಾರದ ಬಡ್ಡಿ ಅಂತ ಅಂದರು ಸರ್ ಡೈರೆಕ್ಟಾಗಿ ಅವರು.
ಯಾವ ಆರ್ ಬಿ ಐ ರೂಲ್ಸಲ್ಲೂ ಕೂಡ ವಾರದ ಬಡ್ಡಿ ಇಲ್ಲಮ್ಮ.
ನಾನು ಅದಕ್ಕೆ ಅಂದೆ ಸರ್, ನಾನು ನಾನು ಸುಲಭವಾಗಿ ಬಿಡೋಳೆ ಅಲ್ಲ ಸರ್.
ಹ್ಞೂ ಹ್ಞೂ
ನಾನು ಪ್ರತಿಯೊಂದು ಲೆಕ್ಕ ಹಾಕ್ಬಿಟ್ಟೆ ನಾನು ಕೇಳ್ತಾ ಇರೋದು ಮೇಡಮವ್ರೆ. ನೀವು ಫಸ್ಟ್ ಮಾತಾಡಿದ್ದೆ ಒಂದು ಲಕ್ಷಕ್ಕೆ ಏಳು ಸಾವಿರ ರೂಪಾಯಿ, ಅದ್ರ ಮೇಲೆ ಏನು ಕಟ್ಟಂಗಿಲ್ಲ, ಧರ್ಮದ ಬಡ್ಡಿ ಅಂತ ನೀವು ಹೇಳ್ದವರು.
ಹ್ಞೂ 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 ಹ್ಞೂ
ಗೊತ್ತಾಯ್ತಾ ಮೇಡಮವ್ರೆ? ನೀವು ಅದರ ಇಪ್ಪತ್ತೆಂಟು ಸಾವಿರ ರೂಪಾಯಿ ಬಡ್ಡಿ ಹಾಕ್ತೀರಾ, ಇನ್ಸೂರೆನ್ಸು ಅಂತ ಅದು ಬೇರೆ ಸಪ್ರೇಟಾಗಿ ಇದು ಕಟ್ಟಿಸ್ಕೊತೀರಾ, ತಿರ್ಗಾ ಅದೇ ಸಪ್ರೇಟಾಗಿ ಇನ್ಸೂರೆನ್ಸ್ ಕಟ್ಟೋದು, ಎರಡೆರಡು ಸತಿ ಇನ್ಸೂರೆನ್ಸ್ ಯಾಕೆ ಕಟ್ತಾರೆ?
ಹ್ಞೂ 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 ಆ ಕಂಪನಿನೇ ಇಲ್ಲ ಅಲ್ಲಿ.
ಹಾಂ, ಅದಕ್ಕೆ ಕೇಳಿದೆ ಸರ್. ಒಟ್ನಲ್ಲಿ ಅಲ್ಲಿ ಕಂಪ್ನಿನೂ ಇಲ್ಲ ಅದ್ರ ಲೆಕ್ಕಾಚಾರ.
ಹ್ಞೂ ಇಲ್ಲಮ್ಮ, ನೀವು ಹೇಳಿದ್ದು ಎಲ್ಲ ಮಾಹಿತಿನೂ ಕೂಡ ಜನಗಳಿಗೆ ರೀಚ್ ಆಗಲಿ. ಇದನ್ನ ನೇರ ನೇರವಾಗಿ ಹೀಗೆ ಟೆಲಿಕಾಸ್ಟ್ ಮಾಡ್ತೀವಿ. ಹಾಗೆ ನನ್ನ ಧ್ವನಿನೂ ಕೂಡ ನೀವು ರೆಕಾರ್ಡ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾ ನಾವು ಕೂಡ ಆ ಮಾತಿಗೆ ಬದ್ಧವಾಗಿರ್ತೇವೆ. ನಿಮ್ಮ ಹತ್ರ ಎಷ್ಟೇ ಜನ ಕಾಲ್ ಮಾಡಿದ್ರು ಕೂಡ ಅವ್ರ ಹತ್ರ ನಾವು ಮಾತಾಡೋಕೆ ರೆಡಿ ಇದ್ದೀವಿ. ಹಾಗೆ ಯಾರ್ಯಾರು ಮುಖಾಂತರ ಮೋಸ ಹೋಗಿದ್ದಾರೆ ನಮಗೆ ನೇರವಾಗಿ ಕಾಲ್ ಮಾಡ್ಬೋದು. ನನ್ನ ನಂಬರ್ ಕೂಡ ಕೊಡಿ. ಹಾಗೆ ಯಾರಾದರೂ ಮನೆ ಹತ್ರ ಬಂದರೆ ಅಮ್ಮ, ದಯವಿಟ್ಟು ಒಂದು ಲೌಡ್ ಸ್ಪೀಕರ್ ಆನ್ ಮಾಡಿಬಿಟ್ಟು ನನ್ನ ಹತ್ರ ಒಂಚೂರು ಮಾತಾಡಿಮ್ಮ, ಅವ್ರು ಯಾರು ತಿಳ್ಕೊತೀನಿ ನಾನು.
ಹಾಂ ಹಾಂ ಸರಿ ಸರ್.
ಆಮೇಲೆ ಅವ್ರ ನಂಬರ್ ಯಾರು ನಿಮಗೆ ಫೋನ್ ಮಾಡಿದ್ದಾರೆ ಆ ನಂಬರ್ನ ದಯವಿಟ್ಟು ನನಗೆ ಕಳಿಸ್ಕೊಡಿಮ್ಮ,
ಹಾಂ ಸರಿ
ಮಾತಾಡ್ತೀನಿ. ಹಾಂ, ನಾನು ಕೂಡ ಒಂಚೂರು ಲೆಕ್ಕ ಕೇಳಿ ತಿಳ್ಕೊಂಬಿಡ್ತೀನಿ.
ಸರಿ ಆಯಿತು.
ಹ್ಞೂ ಎಸ್ ಮಾ, thank you so much. ಇದು ರೈಟ್ ನ್ಯೂಸಲ್ಲಿ ಈ ಥರ ಸಾವಿರ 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 ಲಕ್ಷಾಂತರ ಜನ ಹೆಣ್ಣು ಮಕ್ಕಳು ಮೋಸ ಹೋಗಿದ್ದಾರೆ, ಲಕ್ಷಾಂತರ ಹೆಣ್ಮಕ್ಳು ಮೋಸ ಹೋಗಿದ್ದಾರೆ. ಸೊ ಹಾಗಾಗಿ ನೀವು ಕೂಡ ಮೋಸ ಹೋಗಿದ್ರೆ ನೇರವಾಗಿ ಕರೆ ಮಾಡಿ ಮಾತನಾಡಿ, ಒಂದಷ್ಟು ಇನ್ಫಾರ್ಮೇಷನ್ನ ನೀವು ಕೂಡ ಹಂಚ್ಕೊಳ್ಳಿ. ನಿಮಗೂ ಕೂಡ ಲೆಕ್ಕ ಇಲ್ಲದೇ ದುಡ್ಡುಗಳನ್ನು ತೆಗೆದುಕೊಳ್ತಾ ಇದ್ದೀರಾ, ನೀವು ಕಟ್ಟೋ ದುಡ್ಡಿಗೆ ಲೆಕ್ಕನೇ ಇಲ್ವಾ? ಸಿಕ್ಕಾಪಟ್ಟೆ ಬಡ್ಡಿನ ಸುಲಿಗೆ ಮಾಡಿ ನಿಮ್ಮನ್ನು ಬದುಕಿರುವಾಗಲೇ ಸಾಯಿಸೋ ಲೆವೆಲ್ಗೆ ತಂದಿಡ್ತಾ ಇದ್ದೀರಾ. ಇದೆಲ್ಲ ಕೂಡ ನಿಂತು ಹೋಗಬೇಕು. ಆರ್ ಬಿ ಐ ರೂಲ್ಸ್ ಪ್ರಕಾರ ಯಾವುದೇ ಕಾರಣಕ್ಕೂ ಮನೆ ಹತ್ರ ಹೋಗಿ ಕಲೆಕ್ಷನ್ ಮಾಡೋಂಗಿಲ್ಲ. ಅದು ವಾರ ವಾರ ವಾರದ ಬಡ್ಡಿ ಅಂತ ಯಾರೂ ಕೂಡ ಹೇಳಿಲ್ಲ, ಯಾವ ಕಾನೂನಲ್ಲೂ ಕೂಡ ಅದಿಲ್ಲ. ಆದರೂ ಕೂಡ ಮನೆ ಹತ್ರ ಬರ್ತಾ ಇದ್ದಾರೆ. ಇನ್ನು ಇನ್ಶೂರೆನ್ಸ್ ಅಂತ ಕಟ್ಟಿಸ್ಕೋತಾ ಇದ್ದಾರೆ, ಆ ದುಡ್ಡು ಎಲ್ಲಿ ಹೋಗ್ತಾ ಇದೆ, ಯಾವ ಇನ್ಶೂರೆನ್ಸ್ ಕಂಪ್ನಿಗೆ ಹೋಗ್ತಾ ಇದೆ, ನಿಮ್ಗೆ ಯಾಕೆ ಬಾಂಡ್ ಕೊಡ್ತಿಲ್ಲ, ನೀವೇ ದುಡ್ಡು ಕೊಡ್ತಾ ಇದ್ದೀರಾ, ನಿಮ್ಗೆ ಯಾಕೆ ಅವರು ಬಾಂಡ್ ಕೊಡ್ತಾ ಇಲ್ಲ, ಇದನ್ನು ಕೂಡ ನೀವು ಕೇಳಿ ತಿಳ್ಕೊಳ್ಳಿ. ಇನ್ನು ಮನೆ ಹತ್ರ ಯಾರೇ ಬಂದರೂ ಕೂಡ ನಮಗೆ ದಯವಿಟ್ಟು ಫೋನ್ ಮಾಡಿ. ನಮ್ಮ ಎರಡೂ ಫೋನ್ಗಳು ಆನ್ ಆಗಿರ್ತವೆ. ಒಂದು ಬ್ಯುಸಿ ಆದರೂ ಕೂಡ ಇನ್ನೊಂದು ಫೋನ್ ಇರುತ್ತೆ. ಅಟ್ಲೀಸ್ಟ್ ಬ್ಯುಸಿ ಆದರೂ ಕೂಡ ನೀವು ನನಗೊಂದು ಮೆಸೇಜ್ ಆದರೂ ಮಾಡಿ, ವಾಟ್ಸಪ್ ಆದರೂ ಮಾಡಿ, ನಿಮ್ಗೆ ಏನು ತೊಂದರೆ ಆಗ್ತಿದೆ ನಾವು ಕೂಡ ನಮ್ಮ ಟೀಮ್ ಕೂಡ ನಿಮಗೆ ಕೋರ್ಡಿನೇಟ್ ಮಾಡುತ್ತೆ. ಸಾಧ್ಯ ಆದರೆ ನಿಮ್ಮ ಜಾಗಕ್ಕೆ ನಾವು ಬರೋದಕ್ಕೆ ಪ್ರಯತ್ನ ಪಡ್ತೀವಿ. ಅಷ್ಟೇ ಅಲ್ಲ, ಯಾರು ಬಂದು ನಿಮ್ಮ ಹತ್ರ ಹಣ ಕೇಳ್ತಾ ಇದ್ದಾರೆ ಅವರ ಕಾಂಟ್ಯಾಕ್ಟ್ಸ್ ನಂಬರ್ ದಯವಿಟ್ಟು ನಮಗೆ ಕೊಡಿ, ನಾವು ಮಾತಾಡ್ತೀವಿ, ಯಾಕೆ ಬಂದಿದ್ದೀರಾ ನೀವು ಅಂತ ನಾವು ಕೂಡ ಕೇಳ್ತೀವಿ. ಹಾಗೆ ಅವ್ರು ಕಟ್ಟಿರೋ ದುಡ್ಡಿಗೆ ಅವರು ಏನು ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತಲೂ ಕೂಡ ನಾವು ಕೇಳಿ ಕೂಡ ಕೇಳ್ತೀವಿ. ಸೊ ಹಾಗೆ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದರೆ ಇದು ನಾವು ಕೊಟ್ಟಿದ್ದಲ್ಲ, ಬ್ಯಾಂಕ್ನವ್ರು ಕೊಟ್ಟಿದ್ದು ಅಂತ ಅವರೇ ಒಂದು ಮಾತಾಡಿದ ಮೇಲೆ ಬ್ಯಾಂಕ್ನವ್ರು ಬರಬೇಕ ಹೊರತು ನೀವು ಯಾಕೆ ಬರ್ತಾ ಇದ್ದೀರಾ, ನೀವು ಯಾರು, ನಿಮ್ಮ ಹತ್ರ I D card ಏನಿದೆ, ನೀವು ನಿಮ್ಮನ್ನ ಬ್ಯಾಂಕ್ ಅವ್ರು ನೇಮಿಸಿದ್ದೀರಾ, ಬ್ಯಾಂಕ್ ಅವ್ರು ನೇಮಿಸಿದ್ರೆ ಬ್ಯಾಂಕಲ್ಲಿ ಒಂದು ಅಕೌಂಟ್ ಇರಬೇಕು, ನಿಮ್ಮದು ಅಂತ ಒಂದು ಪ್ಯಾನ್ ಕಾರ್ಡ್ ಕೂಡ ಇರಬೇಕು. ಹಾಗೆ ತುಂಬ ಜನ ಇತ್ತೀಚೆಗೆ ಹೆದರಿಸ್ತಾ ಇರೋದೇನಂತಂದರೆ, ಸಿಬಿಲ್ ಸ್ಕೋರ್ ಕಡಿಮೆ ಆಗಿಬಿಡುತ್ತೆ ನಿಮ್ಮದು, ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಜನ್ಮದಲ್ಲಿ ನಿಮಗೆ ಲೋನ್ ಸಿಗಲ್ಲ ಅಂತ ಹೆದರಿಸ್ತಾ ಇದ್ದಾರಂತೆ. ಸೊ ಅದ್ಯಾವುದು ಕೂಡ ಆಗಲ್ಲ, ಯಾಕೆಂದರೆ ಬ್ಯಾಂಕ್ನವರು ಲೋನೇ ಕೊಟ್ಟಿಲ್ಲ, ಎಲ್ಲ ಸಂಘದವರು ಕೊಟ್ಟಿರುವಂಥದ್ದು. ಸಂಘದವ್ರಿಗೂ ಸಿಬಿಲ್ ಸ್ಕೋರ್ಗೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ನೀವು ನೋಡ್ತಾ ಇದ್ರೆ wrightnews. ಮತ್ತಷ್ಟು ಮಾಹಿತಿ ನಿಮಗೆ ಆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಿದೆಯಲ್ಲ, ಅದಕ್ಕೆ ಕಾಲ್ ಮಾಡಿ, ನಿಮ್ಮ ಜೊತೆ ನಾವು ಮಾತಾಡ್ತೀವಿ.
ಇದು wrightnews.